Hi hello friends, welcome back to my channel. ಇವತ್ತು ನಮ್ಮ ಊರಿನ ಜಾತ್ರೆ ಇದೆ, ವಸಂತಪುರ ವಲ್ಲಭರಾಯ ಸ್ವಾಮಿ ದೇವಸ್ಥಾನದ್ದು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗೋಣ. ಪ್ರತಿ ವರ್ಷವೂ ಹೋಗ್ತೀವಿ. ಬಾಳೆಹಣ್ಣು ದವನ ಹಾಕಬೇಕು, ಕಾಯಿ ಒಡಿಸಿ ಪೂಜೆ ಮಾಡಬೇಕು. ಎಲ್ಲರೂ ರಿಲೇಟಿವ್ಸ್ ಎಲ್ಲ ಕಾಯ್ತಿದ್ದಾರೆ. ಎಲ್ಲ ಪಾಪ ಮೀನಾಕ್ಷಿ ಫೋಟೋ ಶೂಟ್ ರೆಡಿ.
ನೀನು.
ಏ ಬಾ ಬೋಡಮ್ಮ. ಹಾಯ್ ಅನಗ. ಏ ಮುನಿಯಮ್ಮನು ಒಂದು ಹಿಡಿಯೋಣ ಪಾಪ. ಇವಾಗ ಇಲ್ಲೊಂದು ಹಿಡ್ಕೋ ಹೂವು ಹತ್ರ. ಎಲ್ಲ ಫೋಟೋ ಶೂಟ್ ನಡೀತಾ ಇದೆ. ಬೋಡಿ ನೀನೊಂದು ನಿಂತ್ಕೋ, ಫೋಟೋ ಶೂಟ್ ಆಗಲಿ ನಿಂದು ಒಂದು. ಇವರು ನಮ್ಮ ಅತ್ತೆ, ಇವರು ನಮ್ಮ ಬಿಗ್ ಅತ್ತೆ.
ಮಾಡ್ಬಿಟ್ಟು ಅಲರ್ಜಿ ತೋರ್ಸ್ಬಿಟ್ಟು ಮುದ್ದೆಗಳು ತಿಂತಾ ಇದ್ಲು, ಮುದ್ದೆಗಳು.
ನಾನು ಮುದುಕಿ, ಇವಳು ಮುದುಕಿ ಆಗಲ್ವೇನೋ ಅಂತ. ಮುದ್ದೆ ತಿಂತಾ ಇರೋದು ನಾವಿಬ್ರಲ್ವಾ ಅತ್ತೆ ಮಾತಾಡಿದ್ ನಾವು ಮೂರು ಜನ. ಹಾಂ, ಅದೇ ಸೆಲ್ಫಿ ತಗೊಳ್ರಿ, ಸೆಲ್ಫಿ. ಏ ಲಾವಣ್ಯ, ಇಡ್ಸ್ಕೊಂಡಿಲ್ಲ ಅಕ್ಕ ನೀನು? ಇದು ಸೆಲ್ಫಿ ಇಟ್ಕೊಳ್ಳೋಣ. ನಗು ನಗು.
ಮಲ್ಕೊಂತೀರ ಒಳಗಡೆ? ಮಲ್ಕೋಗ್ರಿ ಒಳಗಡೆ.
ನಾವೆಲ್ಲರೂ ಈಗ ನಮ್ಮ ಊರಿನ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿಯಾಗಿ ಬಂದಿದ್ದಾರೆ, ಎಲ್ಲರೂ ಸೇರ್ಕೊಬಿಟ್ಟಿದ್ದೀವಿ. ನೇತ್ರ ಅಲ್ಲಿ ಪ್ರಸಾದ ತಗೊಬರಕ್ಕೆ ಹೋಗಿದ್ದಾರೆ. ಹುಷಾರು ಆಶಾ, ಮೀನಾಕ್ಷಿ. ಏ ಪಾಣ್ಕ ಮಜ್ಜಿಗೆ ಕುಡಿಯೋಣ. ಅನ್ವಿಕಾ, ಏನ್ ತಿಂತಾ ಇದೀಯಾ? ಅಲ್ಲೆಲ್ಲ ಮಜ್ಜಿಗೆ ಪಾಣ್ಕ ಕೊಡ್ತಾ ಇದ್ದಾರೆ. ಇವ್ರು ಯಾರು ಬರ್ತಾ ಇಲ್ಲ. ನಾನು ಕುಡಿಯಕ್ಕೆ ಹೋಗೋಣ ಅಂತ ಇದ್ದೀನಿ. ಪ್ರಸಾದ ಅಲ್ಲಿ ಪುಳಿಯೋಗರೆ ಕೊಡ್ತಾವ್ರೆ, ಅದಕ್ಕೂ ಬರ್ತಾ ಇಲ್ಲ. ಸ್ಟಾರ್ಟ್ ಇವಾಗ ದೇವರು ಕುಡಿಸೋಲ್ಲ, ಅದಕ್ಕೆ ಬಾಳೆಹಣ್ಣು ಹಾಕೋದು ತಳ್ಕೊಂಡು ಹೋಗ್ತಾರೆ.
ಅಪ್ಪ, ತುಂಬ ಬಿಸಿಲು, ಇರೋಕ್ಕಾಗ್ತಾ ಇಲ್ಲ. ಜನ ಇದ್ದಾರೆ, ಹೋಗಕ್ಕೂ ಆಗಲ್ಲ ಅಲ್ಲಿ. ಊಟಕ್ಕಿದೆ, ಊಟ ಇದೆ, ಹೋಗ್ಬೇಕು. ಆಮೇಲೆ ಏನು ಫ್ರೀ ಆಗುತ್ತೆ, ಎಲ್ಲ ಹೋಗಿ ಬರಲಿ. ಅಯ್ಯೋ ಪಾಪ, ಬಿಸಿಗೆ ಅಳ್ತಾ ಇತ್ತು. ಬಾ. ಆಹಾಹಾಹಾಹಾಹಾ. ಏ ಅಮ್ಮವ್ರು ಊಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಾ, ಅಲ್ವಾ? ಅದಕ್ಕೆ ನೀನು ಕರಿತಾ ಇರೋದು ಬಾ ಬಾ ಅಂತ. ಇವ್ರು ನೋಡಿ.
ಎಲ್ಲೂ ಹೋಗಲ್ವಲ್ಲ ಪುಟ್ಟಿ, ಅಭ್ಯಾಸ ಇಲ್ವಲ್ಲ ಅದಕ್ಕೆ.
ಇಲ್ಲ, ಮೊನ್ನೆ ಊರ್ಗ್ ಹೋದಾಗ ಚೆನ್ನಾಗ್ ಅಡ್ಜಸ್ಟ್ ಆಗಿದ್ಲು 4 ದಿನ.
ಊರಲ್ಲಿದ್ಲಾ?
ನಮ್ಮ ಹತ್ರಕ್ಕೆ ಬಂದಿಲ್ಲ ಇವಳು.
ಹೌದಾ? ಯಾರ ಹತ್ರ ಇದ್ಲಲ್ಲಿ?
ರಜನಿ ಜೊತೆ.
ಇವ್ರು ನೋಡಿ, ಇವರೆಲ್ಲ ಮೀಟಿಂಗ್ ಮಾಡ್ತಾವ್ರೆ. ಮಗು ಎಲ್ಲಿ? ಬಾ, ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊಮ್ಮ. ಶೆಕೆ ಅಲ್ಲ, ಅಲ್ಲಿದ್ದಾಳೆ. ಇಲ್ಲ, ಹೊಸ ಮೀನಾಕ್ಷಿನ ಅಲ್ಲೇ ಇಲ್ವಾ? ಅಲ್ಲಮ್ಮ, ಸಾಕು.
ತೇರು ಈಶ್ವರನ ದೇವಸ್ಥಾನದಿಂದ ತಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮುಂದೆ ಹೀಗೆ ನಿಲ್ಲಿಸ್ತಾರೆ. ಅದಾದಮೇಲೆ ರಾತ್ರಿ ತನಕ ಹೀಗೆ ಇರುತ್ತೆ. ಯಾರಾದರೂ ಪೂಜೆ ಮಾಡಿಸ್ಕೊಳ್ಳೋರಿದ್ರೆ ಕಾಯಿ ಹೊಡೆದು ಪೂಜೆ ಮಾಡಿಸ್ಕೋಬೋದು. ಅದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ಕೊಂಬಂದ್ವಿ. ಪ್ರತಿ ವರ್ಷವೂ ಈ ಥರ ಅನ್ನದಾನ ಇರುತ್ತೆ.
ಆಂಟಿ, ತುಂಬ ಬಿಸಿಲಾಯ್ತಾ? ಏನು ಬೆಂದೋಗ್ತಾ ಇದೀವಿ ಆಂಟಿ ಯಾವಾಗಿಂದ 12 ಗಂಟೆ.
ಇದೇ ರೀತಿ ಪ್ರತಿ ವರ್ಷವೂ ನಡೆಯುತ್ತೆ. ಪ್ರತಿ ವರ್ಷವೂ ನಾವು ಭಾಗಿಯಾಗ್ತೀವಿ. ಮುಂದಿನ ವರ್ಷವೂ ನಾವು ಇದೇ ರೀತಿ ಭಾಗಿಯಾಗಲಿ ಅಂತ ದೇವ್ರ ಹತ್ರ ಹರಸ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for watching.